ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯನ್ನು ನಾವು ಮೌನಿ ಅಮಾವಾಸ್ಯೆ ಅಥವಾ ಅವಧಾತ್ರಿ ಅಮಾವಾಸ್ಯೆ ಅಥವಾ ದರ್ಶ ಅಮಾವಾಸ್ಯೆ ಅಂತಲೂ ಕೂಡ ಕರಿತೀವಿ ಸ್ನೇಹಿತರೆ. ಈ ಮೌನಿ ಅಮಾವಾಸ್ಯೆಯನ್ನ ಜನವರಿ 29ರಂದು ಬುಧವಾರ ಆಚರಿಸಲಾಗುತ್ತೆ. ಪುಷ್ಯ ಮಾಸದ ಮೌನಿ ಅಮಾವಾಸ್ಯೆ ನಂತರ ಮಾಘ ಮಾಸವು ಪ್ರಾರಂಭವಾಗುತ್ತೆ. ಇದೆಲ್ಲರಿಗೂ ಕೂಡ ತಿಳಿದೇ ಇದೆ ಸ್ನೇಹಿತರೆ. ಪ್ರತಿ ವರ್ಷವೂ ಕೂಡ ಪುಷ್ಯ ಮಾಸದ ಮೌನಿ ಅಮಾವಾಸ್ಯೆ ಕೊನೆಯ ನಂತರ ಮಾಘ ಮಾಸವು ಆರಂಭವಾಗುವಂಥದ್ದು. ಮೌನಿ ಅಮಾವಾಸ್ಯೆ ದಿನದಂದು ಮೌನವ್ರತವನ್ನ ಹಾಗೂ ಉಪವಾಸವನ್ನ ಆಚರಣೆಯನ್ನ ಮಾಡಲಾಗುತ್ತೆ. ಈ ರೀತಿ ಯಾರೆಲ್ಲ ಮೌನಿ ಅಮಾವಾಸ್ಯೆ ದಿನ ಉಪವಾಸವಿದ್ದು ವ್ರತಾಚರಣೆಯನ್ನ ಮಾಡ್ತಾರೋ ಅವರ ಎಂಥದ್ದೇ ಕೋರಿಕೆಗಳಿದ್ದು ಅದು ಅತಿ ಶೀಘ್ರವಾಗಿ ಫಲ ಕೊಡುತ್ತೆ ಎಂಬುದರ ನಂಬಿಕೆ ಇದೆ ಸ್ನೇಹಿತರೆ. ಇದರೊಂದಿಗೆ ಪವಿತ್ರ ನದಿಗಳಲ್ಲಿ ಹಾಗೂ ಸಂಗಮಗಳಲ್ಲಿ ಸ್ನಾನ ಮಾಡುವುದು ಕೂಡ ಪದ್ಧತಿ ಇದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ದಿನ ವಿಷ್ಣು ದೇವನೊಂದಿಗೆ ಅರಳಿ ಮರವನ್ನ ಪೂಜಿಸೋದ್ರಿಂದ ತಮ್ಮೆಲ್ಲಾ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಮೌನಿ ಅಮಾವಾಸ್ಯೆ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು, ದಾನ ಮಾಡುವಂಥದ್ದು, ಹಾಗೆ ಅರಳಿ ಮರಕ್ಕೆ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಮೌನಿ ದಿನದಂದು ಅಂದ್ರೆ ಮೌನಿ ಅಮಾವಾಸ್ಯೆ ದಿನದಂದು ದೇವರು ಮತ್ತು ದೇವಾನುದೇವತೆಗಳು ಗಂಗಾ ನದಿಯ ದಡದಲ್ಲಿ ಮತ್ತು ಸಂಗಮದಲ್ಲಿ ಸ್ನಾನವನ್ನ ಮಾಡುತ್ತಾರೆ ಅಂತ ಹೇಳಲಾಗುತ್ತೆ. ಮೌನಿ ಅಮಾವಾಸ್ಯೆಯಂದು ಪ್ರಯಾಗ್ರಾಜ್ನ ಮಹಾಕುಂಭ ಮೇಳದಲ್ಲಿ ಪವಿತ್ರ ಸ್ನಾನ ಕೂಡ ನಡೆಯುತ್ತೆ ಸ್ನೇಹಿತರೆ. ಇದನ್ನ ಅಮೃತ ಸ್ನಾನ ಅಂತ ಕರಿತೀವಿ. ಮೌನಿ ಅಮಾವಾಸ್ಯೆ ದಿನ ಗಂಗಾ ಅಥವಾ ಇತರ ಪವಿತ್ರ ನದಿಗಳಲ್ಲಿ ಯಾವುದೇ ಆದ್ರೂ ಸರಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ವ್ಯಕ್ತಿ ಮೋಕ್ಷವನ್ನ ಪಡೆಯುತ್ತಾನೆ ಅಂತ ಹೇಳಲಾಗುತ್ತೆ. ಹಾಗೇನೆ ತಾನು ಮಾಡಿದಂತ ತಿಳಿದು ತಿಳಿಯದೇನೆ ಮಾಡಿದಂತ ಪಾಪ ಕರ್ಮಗಳಿಗೂ ಕೂಡ ಪರಿಹಾರ ಅನ್ನೋದು ಸಿಗ್ತಾ ಬರುತ್ತೆ ಈ ಒಂದು ಮೌನಿ ಅಮಾವಾಸ್ಯೆಯಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ. ಹಾಗೇನೆ ಇದರಿಂದ ಕುಟುಂಬದಲ್ಲಿ ಸಂತೋಷ ಸಮೃದ್ಧಿ ಕೂಡ ನೆಲೆಸ್ತಾ ಬರುತ್ತೆ. ಅದಕ್ಕೆ ಹೇಳೋದು ಮೌನಿ ಅಮಾವಾಸ್ಯೆನ ಸ್ನಾನ, ದಾನ ಹಾಗೂ ಲಕ್ಷ್ಮೀ ಸಮೇತ ವಿಷ್ಣುವಿನ ಪೂಜೆಯನ್ನ ಮಾಡೋದ್ರಿಂದ ಕುಟುಂಬದ ಸುಖ ಸಮೃದ್ಧಿ ಹೆಚ್ಚಾಗ್ತಾ ಬರುತ್ತೆ ಅಂತ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಮೌನಿ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡಿ ಸ್ನೇಹಿತರೆ. ಮೌನಿ ಅಮಾವಾಸ್ಯೆ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನ ಹೊಂದಿದೆ. ಮೌನಿ ಅಮಾವಾಸ್ಯೆ ದಿನದಂದು ಅನೇಕ ಶುಭ ಯೋಗಗಳು ಕೂಡ ರೂಪುಗೊಳ್ಳುತ್ತಿವೆ ಸ್ನೇಹಿತರೆ. ಈ ಶುಭ ಯೋಗಗಳಲ್ಲಿ ಒಂದಾದಂತಹ ಆ ಶಿವ ಭಗವಂತನನ್ನ ಪೂಜಿಸೋದ್ರಿಂದ ಜೀವನದಲ್ಲಿ ಎಲ್ಲಾ ದುಃಖ ದುಮ್ಮಾನಗಳು ದೂರ ಆಗಿ ಅತಿ ಬೇಗನೆ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ಶುಭ ಸಂದರ್ಭದಲ್ಲಿ ಪೂರ್ವಜರಿಗೆ ತರ್ಪಣ ಮತ್ತು ಪಿಂಡದಾನವನ್ನ ಮಾಡೋದು ಕೂಡ ಸಂಪ್ರದಾಯವಿದೆ ಸ್ನೇಹಿತರೆ. ಹಾಗೆಯೇ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಕೂಡ ಅನೇಕ ಜನ್ಮಗಳಲ್ಲಿ ಮಾಡಿದ ಪಾಪಗಳನ್ನ ಕಳೆಯುತ್ತೆ ಅಂತ ಹೇಳಲಾಗುತ್ತೆ ಈ ಒಂದು ಮೌನಿ ಅಮಾವಾಸ್ಯೆ. ಇನ್ನು ಇಷ್ಟೊಂದು ವಿಶೇಷತೆ ಮತ್ತು ಮಹತ್ವವನ್ನ ಹೊಂದಿರುವಂತಹ ಮೌನಿ ಅಮಾವಾಸ್ಯೆಯ ಶುಭ ಮುಹೂರ್ತ ಯಾವಾಗ ಅಂತ ತಿಳ್ಕೊಳ್ಳೋಣ. ಈ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುವಂಥದ್ದು ಜನವರಿ 28ರಂದು ಮಂಗಳವಾರ ಸಂಜೆ 7:35ಕ್ಕೆ ಪ್ರಾರಂಭವಾಗುತ್ತೆ. ಅಮಾವಾಸ್ಯೆ ತಿಥಿ ಮುಕ್ತಾಯವಾಗುವಂಥದ್ದು ಜನವರಿ 29ರಂದು ಸಂಜೆ 6:05ಕ್ಕೆ ಇದು ಮುಕ್ತಾಯವಾಗುತ್ತೆ ಸ್ನೇಹಿತರೆ. ಮೌನಿ ಅಮಾವಾಸ್ಯೆಗೆ ಇಷ್ಟೊಂದು ಮಹತ್ವವಿದೆ. ಅದೇ ರೀತಿ ಪೂಜೆಯು ಕೂಡ ನಾವು ತುಂಬಾ ಪ್ರಾಮುಖ್ಯತೆಯನ್ನ ಕೊಡ್ಬೇಕಾಗುತ್ತೆ. ಈ ಮೌನಿ ಅಮಾವಾಸ್ಯೆ ಅಂತೂ ಬೆಳಿಗ್ಗೆ ಬೇಗನೆ ಎದ್ದೇಳ್ಬೇಕು, ನಾವು ಸ್ನಾನವನ್ನ ಮಾಡ್ಬೇಕು. ವಿಶೇಷವಾಗಿ ಈ ಒಂದು ಮೌನಿ ಅಮಾವಾಸ್ಯೆಯಲ್ಲಿ ಪವಿತ್ರ ನದಿ ಅಥವಾ ಸರೋವರದಲ್ಲಿ ಸ್ನಾನ ಮಾಡೋದ್ರಿಂದ ಅಪಾರ ಮಹತ್ವವನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ನದಿ ಸ್ನಾನಕ್ಕೆ ಹೋಗಲು ಯಾರಿಗೆ ಸಾಧ್ಯ ಆಗಲ್ಲ ಅನ್ನೋರು ಮನೆಯಲ್ಲೇ ಸ್ನಾನದ ನೀರಿಗೆ ಸ್ವಲ್ಪ ಚಿಟಿಕೆ ಅರಿಶಿಣ ಮತ್ತು ಗಂಗಾಜಲವನ್ನ ಬೆರೆಸಿ ಸ್ನಾನವನ್ನ ಮಾಡ್ಬೇಕು. ದೇವ್ರ ಮನೆಯನ್ನ ಕ್ಲೀನ್ ಮಾಡ್ಕೊಂಡು ಪೂಜಾ ತಯಾರಿಯನ್ನ ಮಾಡ್ಬೇಕು. ನಾವು ಯಥಾ ಪ್ರಕಾರ ಯಾವ ರೀತಿ ತುಂಬಾನೇ ಸರಳವಾಗಿ ಪೂಜೆ ಮಾಡ್ತೀವೋ ದೇವರಿಗೆ ನಾವು ಅದೇ ರೀತಿ ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಇಟ್ಟು ಹೂಮಾಲೆಯನ್ನ ಅರ್ಪಿಸಿ ದೀಪ ಧೂಪ ನೈವೇದ್ಯದೊಂದಿಗೆ ನಾವು ಪೂಜೆಯನ್ನ ಮಾಡ್ಬೇಕು, ಮಹಾಮಂಗಳಾರತಿಯನ್ನ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಈ ಬಾರಿ ಮೌನಿ ಅಮಾವಾಸ್ಯೆಯಂದು ಸೂರ್ಯ, ಬುಧ ಹಾಗೂ ಚಂದ್ರ ಮಕರ ರಾಶಿಯಲ್ಲಿ ಒಟ್ಟಿಗೆ ಕುಳಿತು ತ್ರಿವೇಣಿ ಯೋಗವನ್ನ ರೂಪಿಸುತ್ತವೆ. ಅದೇ ಸಮಯದಲ್ಲಿ ಗುರುವಿನ 9ನೇ ದರ್ಶನವು ಎಲ್ಲರ ಮೇಲೆ ಇರಲಿದೆ ಸ್ನೇಹಿತರೆ. ಶುಕ್ರನು ಮೀನ ರಾಶಿಯಲ್ಲಿರುವುದರಿಂದ ಮಾಳವ್ಯ ರಾಜಯೋಗವೂ ಇರಲಿದೆ. ಶ್ರಾವಣ ನಕ್ಷತ್ರದ ಕಾಕತಾಳೀಯವಿದ್ದು ಇದರಿಂದಾಗಿ ಬುಧಾದಿತ್ಯ ರಾಜಯೋಗವು ಕೂಡ ರೂಪುಗೊಳ್ಳುತ್ತಿದೆ ಸ್ನೇಹಿತರೆ. ಮೌನಿ ಅಮಾವಾಸ್ಯೆ ದಿನ ಈ ಮೂರು ಯೋಗಗಳು ನಿರ್ಮಾಣಗೊಂಡಿದ್ರಿಂದ ತ್ರಿವೇಣಿ ಯೋಗಗಳು ನಮ್ಗೆ ಫಲವನ್ನ ಅತಿ ಶೀಘ್ರವಾಗಿ ನೀಡುತ್ತೆ ಅಂತ ಹೇಳಲಾಗುತ್ತೆ. ಮಾಘ ಮಾಸದಲ್ಲಿ ಬರುವಂತ ಈ ಮೌನಿ ಅಮಾವಾಸ್ಯೆ ದಿನ ನಾವು ಉಪವಾಸವನ್ನ ಆಚರಿಸುವುದಕ್ಕೆ ಹೆಚ್ಚಿನ ಮಹತ್ವವಿದೆ. ಅದೇ ರೀತಿ ಮೌನಿ ಅಮಾವಾಸ್ಯೆ ದಿನದಂದು ಸರ್ವಾರ್ಥ ಸಿದ್ಧಿಯೋಗವು ಕೂಡ ಬಂದಿದೆ ಸ್ನೇಹಿತರೆ. ಹಾಗಾಗಿ ಇಷ್ಟೊಂದು ವಿಶೇಷತೆಯನ್ನ ಹೊಂದಿರುವ ಈ ದಿನವನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡಿ. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.